ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಈಗ ನನ್ನ ಹೆಸರಿನ ಮಾಂಗಲ್ಯ ನಿನ್ ಕುತ್ತಿಗೆಯಲ್ಲಿ ಕೂತಿಲ್ವಾ ಅಂದ್ರೆ ನಂಗೆ ನಿನ್ನ ಮುಟ್ಟೋಕೆ ಲೈಸೆನ್ಸ್ ಇದೆ ಅಂತ ತಾನೇ ಅರ್ಥ. ಈಗ ನನ್ನ ಹೆಸರಿನ ಈ ತಾಳಿ ನಿನ್ನ ಮುಟ್ಟು ಅಂತಿದೆ, ನನ್ನ ಹೆಸರಿನ ಈ ಸಿಂಧೂರ ಮುದ್ದಾಡು ಅಂತಿದೆ. ಏನ್ ಮಾಡ್ಲಿ, ನಾನ್ ಬೇರೆ ಸರಿಗಿಲ್ಲ ಅಂತ ನೀನೇ ಹೇಳ್ತಿರ್ತೀಯ ಅಲ್ವಾ ವೈಫಿ ಎನ್ನುತ್ತಾ ಅವಳ ಹಾರಾಟ ನಿಲ್ಲಿಸಿದ್ದ. ನಾನಿನ್ನೂ ಬಯಸಿ ಬಯಸಿ ಬಂದಿಲ್ಲ, ನೀನು ಆ ರೀತಿ ಎಲ್ಲರೆದುರು ಹೇಳ್ಸಿದ್ದು, ಬಿಡು ನನ್ನ ಎಂದು ಒದ್ದಾಡುತ್ತಿದ್ದವಳ ಮಾತಿಗೆ ಕಿವಿ ಕೊಡದೆ, ಈಗ ಎರಡು ಆಪ್ಷನ್ ಕೊಡ್ತೀನಿ, ಒಂದು ನಾನು ಸರಿಗಿದ್ದೀನಿ ಅಂತ ಒಪ್ಕೊ, ಏನು ಮಾಡದೆ ಬಿಡ್ತೀನಿ ಎಂದವ ಉಗುರು ನುಂಗುತ್ತಿದ್ದ ಅವಳ ಮೊಗದ ಬೆವರು ನೋಡಿ ಒಳಗೊಳಗೆ ನಗುತ್ತಾ, ಇನ್ನೊಂದು ಆಪ್ಷನ್, ನಾನ್ ಸರಿಗಿಲ್ಲ ಅಂತ ವಾದ ಮಾಡು, ಮಿಕ್ಕಿದ್ದು ನಾನ್ ನೋಡ್ಕೋತೀನಿ ಎಂದು ಕಣ್ಣೊಡೆಯಲು ಗಾಬರಿಯಾದಳು. ಕೌಂಟ್ ಡೌನ್ ಶುರು ಮಾಡ್ತಿದ್ದೀನಿ, ಟೆನ್ ಕೌಂಟ್ ಮಾಡೋ ಅಷ್ಟರಲ್ಲಿ ನಾನ್ ಸರಿಗಿದ್ದೀನೋ ಇಲ್ವೋ ಒಪ್ಕೋ. ಒನ್ ಟೂ ತ್ರೀ ಎಂದು ಎಣಿಸುತ್ತಿರಲು ಅವಳ ಹೃದಯದ ಬಡಿತ ಅವಳ ಎಣಿಕೆಗಿಂತಲೂ ಜೋರಾಗಿ ಬಡಿಯುತ್ತಿತ್ತು. ಒಂದೊಂದು ಎಣಿಕೆಗೂ ಅವಳ ಸನಿಹಕ್ಕೆ ಬರುತ್ತಿದ್ದವನ ಕಿವಿಗೂ ಅವಳ ಹೃದಯದ ಬಡಿತ ಕೇಳತೊಡಗಿತ್ತು. ಸಿಕ್ಸ್ ಸೆವೆನ್ ಏಟ್ ನೈನ್ ಎನ್ನುತ್ತಾ ಅವಳ ತುಟಿ ಬಳಿ ಬಾಗಿದವನನ್ನ ನೋಡಿ ಹೆದರಿದವಳು, ಸರಿಗಿದ್ಯಾ ಬಿಟ್ಬಿಡು ಎಂದು ಅವನನ್ನ ದೂರ ತಳ್ಳಲು ಯಾವ ವಿಚಾರಕ್ಕೂ ಹೆದರದವ ಅವಳ ಗಂಟಲಿಗೆ ಹೆದರಿದಂತೆ ಪಟ್ಟನೆ ಬಾಯಿ ಮುಚ್ಚಿ, ಓಕೆ ಓಕೆ, ಇವತ್ತಿಂದ ವಿವಿ ಸರಿಗಿಲ್ಲ ಅಂತ ಎಲ್ಲಾದ್ರೂ ಯಾರತ್ರನಾದ್ರೂ ಯಾವ ವಿಚಾರಕ್ಕಾದ್ರೂ ಹೇಳಿದ್ಯೋ ಸರಿಗಿಲ್ದವ್ರು ಏನ್ ಮಾಡ್ತಾರೆ ಅಂತ ತೋರಿಸ್ಬೇಕಾಗತ್ತೆ ವೈಫಿ ಎಂದು ಸಿಹಿಯಾದ ಎಚ್ಚರಿಕೆ ಕೊಟ್ಟಿದ್ದ. ಮಾತ್ರದಲ್ಲೇ ಎದ್ದವಳ ಕೂದಲಿಗೆ ಓಲೆ ಸಿಕ್ಕಿ ಒಂದು ರೀತಿಯ ಹಿಂಸೆ ನೀಡಿತ್ತು. ಎದ್ದವಳು ಕನ್ನಡಿ ಮುಂದೆ ಹೋಗಿ ತನ್ನ ಕಿವಿಯೋಲೆ ತೆಗೆಯೋ ಕೆಲಸದಲ್ಲಿ ತೊಡಗಿದಳು. ಅವಳನ್ನ ನೋಡಿ ನಗುತ್ತಾ ಬೆಡ್ ಮೇಲೆ ಮೈಯೊಡ್ಡಿದವ, ಬೇಗ ವೈಫಿ, ಪಾದಪೂಜೆಗೆ ವೆಯ್ಟಿಂಗ್ ಎಂದು ಆತುರಪಡಿಸಿದ್ದ. ಅವಳ ಚಂದ್ರಿಕಾ ಶಾಂಪೂವಿನ ಪೋಷಣೆಯಿಂದ ಬೆಳೆದಿದ್ದ ಕೂದಲಿನ ತಾಕತ್ತಿನ ಮುಂದೆ ಅವಳ ಪ್ರತಾಪ ನೆಲಕಚ್ಚಲು ಅವನ ಮೇಲಿನ ಸಿಟ್ಟಿಗೆ ಕೂದಲನ್ನೇ ಕಿತ್ತು ಬಿಸಾಡುವ ಮನ ಮಾಡಿದಂತೆ ಜೋರಾಗಿ ಎಳೆಯುತ್ತಿದ್ದವಳನ್ನ ನೋಡಿ ತಟ್ಟನೆ ಎದ್ದು ಬಂದಿದ್ದ ಬೀವಿ. ಅವಳ ಮೇಲಿನ ಹಕ್ಕು ಚಲಾಯಿಸುವ ಭರದಲ್ಲಲ್ಲ, ಕೂದಲಿನ ಮೇಲಿರೋ ಕಾಳಜಿಯಿಂದ. ಕನ್ನಡಿಯಲ್ಲೇ ಅವನನ್ನ ನೋಡಿ ತಿರುಗಿ ಏನು ಎಂದು ದುರುಗುಟ್ಟಲು ಅವಳ ಕಿವಿ ಬಳಿ ತನ್ನ ಕೈ ಹಾಕಿದ್ದ ಬೀಬಿ. ಕೈ ದೂರ ತಳ್ಳಿದವಳು, ನೋಡು ಅಸುರ, ಪದೇ ಪದೇ ಪಿತ್ತ ನತ್ತಿಗೇರಿಸ್ಬೇಡ, ಹೋಗಿ ಕೂತ್ಕೋ, ಈ ಕಡೆ ನಿನ್ ಕಾಟ, ಜೊತೆಗೆ ಓಲೆ ಕಾಟ, ನನ್ಗಿದ್ಯಾವುದೂ ಇಷ್ಟ ಇಲ್ಲ ಎನ್ನುತ್ತಾ ಜಂಜಾಟದ ಮಧ್ಯೆ ಇದ್ದವಳ ಕೈನ ಅವಳ ಬೆನ್ನಿಂದೆ ಗಟ್ಟಿಯಾಗಿ ಹಿಡಿದು, ನನಗೆ ನಿನ್ ಕೂದಲು ಇಷ್ಟ ವೈಫಿ, ನಂಗಿಷ್ಟ ಆಗೋ ವಸ್ತುವಾಗ್ಲಿ ವ್ಯಕ್ತಿಯಾಗ್ಲಿ ತೊಂದ್ರೆಲಿದ್ರೆ ಬೀಬಿಗೆ ಕಷ್ಟ ಎನ್ನುತ್ತಾ ಅವನೇ ಅವಳ ಓಲೆ ತೆರೆಯಲು ಸಹಾಯ ಮಾಡುತ್ತಾ, ನೀನ್ ಇದೆಲ್ಲ ಇಷ್ಟ ಇಲ್ಲ ಅಂದಮೇಲೆ ಯಾಕೆ ಹಾಕೊಂಡೆ ವೈಫಿ? ಅಲ್ಲ ನಂಗೊಂದು ಡೌಟ್, ಯಾಕಿಷ್ಟು ರೆಡಿ ಮಾಡಿ ಫಸ್ಟ್ ನೈಟ್ಗೆ ಕಳಿಸ್ತಾರೆ? ಹೇಗಿದ್ರು ಎಲ್ಲ ಎಂದು ಇನ್ನೂ ಮಾತಾಡುತ್ತಿದ್ದವನ ಮಾತಿಗೆ ಕೊಳುಕು ಮಾತು ನಿಲ್ಲಿಸಿ ಬೇಗ ತೆಗಿಯೋಕೆ ಹೆಲ್ಪ್ ಮಾಡು ಎಂದಾಗ, ಸತ್ಯ ಹೇಳಿದ್ರೆ ಕಹಿನೇ, ಇರೋದಿದ್ದಂಗೆ ಹೇಳೋದು ನಾನ್ ಬಿಡಲ್ಲ, ನಿಂಗದಾಗಲ್ಲ ಎನ್ನುತ್ತಲೇ ಸಹಾಯ ಮಾಡಿದ್ದ. ಒಂದೊಂದು ಒಡವೆ ತೆಗೆದಾಗಲೂ ಅವಳಿಗೆ ಬಿಡುವು ಸಿಕ್ಕ ಸಮಾಧಾನವಾಗಿತ್ತು. ಕೊರಳಲ್ಲಿದ್ದ ಸರಗಳ ಮಾಲೆ, ನೆತ್ತಿ ಬೊಟ್ಟು, ಬಳೆಗಳನ್ನ ತೆರೆದವನ ಕೈ ಅವಳ ನಡುಕಟ್ಟಿನ ಮೇಲೋಗಲು ತಟ್ಟನೆ ಅವನ ಕೈ ಪಕ್ಕಕ್ಕೆ ತಳ್ಳಿದವಳು, ಇಲ್ಲಿವರೆಗೂ ತಾವು ಮಾಡಿದ ಸಹಾಯ ಸಾಕು, ಮಿಕ್ಕಿದ್ದು ನಾನ್ ನೋಡ್ಕೋತೀನಿ ಎಂದಾಗ, ಎಲ್ಲ ಕೆಲಸ ಪೂರ್ತಿಯಾಗಿ ಮಾಡಿ ಅಭ್ಯಾಸ ವೈವಿ, ಇರು ಅದು ನಾನೇ ತೆಗಿತೀನಿ ಎಂದು ಕೈ ಮುಂದೆ ಮಾಡ, ಸುಮ್ಮನೆ ಹೋಗು ಅಸುರ, ಇಲ್ಲ ಒಡವೆಗಳಲ್ಲೇ ಕೊಲೆ ಆಗ್ತೀಯಾ ಎಂದು ಎಚ್ಚರಿಸಲು ಕಿಡಿಗೇಡಿಯ ನಗು ಬೀರಿ ಹೋಗಿ ಬೆಡ್ ಮೇಲೆ ಕೂತು ಅವಳತ್ತವೇ ಕಣ್ಣಾಡಿಸಿದ್ದ ಬೀಬಿ. ಒಡವೆಯಿಂದ ಬಿಡುಗಡೆ ಪಡೆದವಳು ಅದನ್ನೆಲ್ಲ ಒಂದು ಕಡೆ ಜೋಡಿಸಿ ನಾಳೆ ಅಮ್ಮನಿಗೆ ವಾಪಸ್ ಕೊಡಬೇಕು ಎಂದು ತಲೆ ಕೂದಲನ್ನ ಬನ್ ಕಟ್ಟಿ ಅವನತ್ತ ನೋಡಲು ಟ್ರ್ಯಾಕ್ ಪ್ಯಾಂಟ್ನ ಇನ್ನಷ್ಟು ಮೇಲೆಳೆದುಕೊಂಡು ಪಾದ ಪೂಜೆಗೆ ತಯಾರಾಗಿ ಪಾದ ಚಾಚಿ ಕೂತಿದ್ದ. ಏನಾದರೂ ಮಾಡ್ಕೊ, ನನಗೆ ಪಾದ ಪೂಜೆ ಮಾಡು ಎನ್ನೋದೇ ಅವನ ಲೆಕ್ಕಾಚಾರವಾಗಿತ್ತೋ ಏನೋ. ನಾಳೆ ರಾತ್ರಿ ಅಥವಾ ಬೆಳಗ್ಗೆ ಮಾಡ್ತೀನಿ ಪೂಜೆನ, ಯಾಕಂದ್ರೆ ನನಗೆ ಪೂಜೆ ಮಾಡೋಕೆ ಬೇಕಿರೋ ವಸ್ತು ಇಲ್ಲಿಲ್ಲ ಎನ್ನುತ್ತಾಳೆ ಚಾರು. ಅದೇನ್ ಬೇಕು ಪೂಜೆ ಮಾಡೋಕೆ ನಿಂಗೆ ವೈಫಿ? ಸವಾಲಲ್ಲಿ ಗೆಲ್ಲೋಕೆ ಕಾಯ್ತಿದ್ದೀನಿ, ಸುಮ್ಮನೆ ಲೇಟ್ ಮಾಡಬೇಡ, ಏನ್ ಬೇಕು ಅಂತಾದ್ರೂ ಹೇಳು ಎಂದು ಕೇಳಿದವನ ತಾಳ್ಮೆ ಹೋಗುವಂತೆ ಪೊರ್ಕೆ ಎಂದು ಉತ್ತರಿಸಿ ಉರಿನೋಟದಲ್ಲೇ ನಾಟಕೀಯ ನಗು ಬೀರಲು ಚಾರು ಕೋಪದಿಂದ ಪಕ್ಕವಿದ್ದ ಟೇಬಲ್ ಒದ್ದು ಮೇಲೆದ್ದ ಬೀಬಿ, ಪೊರ್ಕೆನಾ? ಪೂಜೆ ಮಾಡಿ ಅಂದ್ರೆ ಪೊರ್ಕೆ ಬೇಕು ಅಂತೇನೆ? ಅವತ್ತು ಚಾಲೆಂಜ್ ಹಾಕುವಾಗ ಒಪ್ಕೊಂಡು ಈ ಖ್ಯಾತೆ ತೆಗಿತಿದ್ಯಾ ಎಂದು ಕೂಗಾಡಲು, ಪೊರ್ಕೆನಾ? ಪೂಜೆ ಮಾಡಿ ಅಂದ್ರೆ ಪೊರ್ಕೆ ಬೇಕು ಅಂತೇನೆ? ಅವತ್ತು ಚಾಲೆಂಜ್ ಹಾಕುವಾಗ ಒಪ್ಕೊಂಡು ಈ ಖ್ಯಾತೆ ತೆಗಿತಿದ್ಯಾ ಎಂದು ಕೂಗಾಡಲು, ಅಸುರ ಮಹಾರಾಜರೇ, ತಮ್ಮ ಕೂಗಾಟ, ಕಿರುಚಾಟ, ಕೋಪ, ಪ್ರತಾಪ, ಹಮ್ಮು ಬಿಮ್ಮು ಮತ್ತೆ ಸೇರು ಪಾವು ಚಟಾಕಿನ ಸವಾಲುಗಳು ಯಾವುದೂ ಇನ್ಮೇಲೆ ಈ ಮಿಸ್ ಚಾರುಣ್ಯ ಪ್ರಭಾಕರ್ ಬಳಿ ನಡೆಯಲ್ಲ. ಪೂಜೆ ಮಾಡ್ತೀನಿ ಅಂದೆ, ಈಗಲೂ ಅದೇ ಹೇಳ್ತಿದ್ದೀನಿ. ಮಾಡ್ತೀನಿ ಅಂದಿದ್ದೆ, ಆದ್ರೆ ಹೇಗ್ ಮಾಡ್ತೀನಿ ಅಂತ ಹೇಳಿರ್ಲಿಲ್ವಲ್ಲ. ಹೇಗ್ ಮಾಡ್ತೀನಿ ಅನ್ನೋದು ನೀನ್ ಕೇಳಿರ್ಲಿಲ್ಲ. ಪೂಜೆ ಮಾಡಿಸ್ಕೊಳ್ಳೋದು ನಿನ್ನ ಸವಾಲು, ಹೇಗ್ ಮಾಡ್ತೀನೋ ಅದು ನನ್ನ ನಿರ್ಧಾರ. ಒಳ್ಳೆಯವರಿಗೆ ಕಡ್ಡಿ ಕರ್ಪೂರದ ಪೂಜೆ, ನಿನ್ನಂಥ ಅಸುರನಿಗೆ ಪೊರ್ಕೆ ಪೂಜೆ ಎಂದಾಗ ಇನ್ನಷ್ಟು ರೇಗುವ ಬೀಬಿ ಹಲ್ಲು ಕಡೆಯಲು ಅವನ ಸಿಟ್ಟು ನೋಡಿ ಮಜಾ ತೆಗೆದುಕೊಳ್ಳೋ ಚಾರು, ಕೂಲ್ ಡೌನ್ ಹಬಿ, ಹಲ್ಲಿನ ಮೇಲೆ ಈಗಲೇ ಇಷ್ಟು ಕೋಪ ತೋರಿದ್ರೆ ಹೇಗೆ? ಪಕ್ಕ ಇವತ್ತು ನಾಳೆನೋ ಬಿದ್ದೋಗುತ್ತೆ. ಈಗಲೇ ಡೆಂಟಿಸ್ಟ್ನ ಮೀಟ್ ಮಾಡಿ ನಿನ್ನ ಹಲ್ಲಿನ ಸೆಟ್ ರೆಡಿ ಮಾಡಿಸ್ಕೊ, ಇಲ್ಲ ಮುಂದೆ ಕಷ್ಟ ಎಂದು ಕೆಣಕಲು ಮುಷ್ಟಿ ಕಟ್ಟಿದ್ದ ಬೀಬಿ ಅದನ್ನ ನೋಡಿ, ರಿಲ್ಯಾಕ್ಸ್ ಹಬಿ, ಈಗಲೇ ನಿಂಗೆ ಇಷ್ಟು ಕೋಪ ಬಂದ್ರೆ ಹೇಗೆ? ಈ ಕೋಪದಿಂದ ಮೂವತ್ತರ ವಯಸ್ಸಿನ ನೀನು ಅರವತ್ತರ ಮುದುಕನ ರೀತಿ ಕಾಣೋಕ್ ಶುರುವಾಗ್ತೀಯ. ಆಗ ನಿನ್ನ ದಿಲ್ಕಿ ರಾಣಿ ದಿಲ್ರೂಬಾ ಯಾವುದೋ ಅಜ್ಜನ ಮದ್ವೆ ಆಗ್ಬೇಕಾ ಅಂತ ರಿಜೆಕ್ಟ್ ಮಾಡಿದ್ರೆ ಹೇಗಿದ್ರೂ ಮುಂದೆ ಬಿ ಪಿ, ಶುಗರ್, ಏಜಿಂಗ್ ಎಲ್ಲವೂ ಒಟ್ಟೊಟ್ಟಿಗೆ ಬರುತ್ತೆ. ಮೂರ್ ತಿಂಗಳಲ್ಲಿ ನೂರ್ ಕಾಯಿಲೆ, ಅಯ್ಯೋ ಛೆ ಪಾಪ ಎಂದು ಹೀಯಾಳಿಸುವಾಗ ಅವಳ ಕೈ ಹಿಡಿದು ತಿರುಚುವ ಬೀಬಿ, ಏನೇ ಬೇಜಾನ್ ಹಾರಾಡ್ತಿದ್ಯಾ? ಏನೋ ಇವತ್ತಿನ ಪಾದ ಪೂಜೆಯಲ್ಲಿ ಗೆದ್ದೆ ಅನ್ನೋ ಖುಷಿನ? ಖುಷಿ ಈ ಬೀಬಿ ಮುಂದೆ ಜಾಸ್ತಿ ದಿನ ಇರಲ್ಲ. ನೋಡ್ತಿರು ಗಂಡನ ಹಕ್ಕು ನಿನ್ ಮೇಲೆ ಹೇಗೆಲ್ಲ ಚಲಾಯಿಸ್ತೀನಿ ಅಂತ, ಕುಂತ್ರು ನಿಂತ್ರು ನಿಂಗೆ ಬ್ರೇಕ್ ಸಿಗಲ್ಲ ಎನ್ನುತ್ತಾ ಅವಳನ್ನ ಸನಿಹ ಕೆಳೆಯುವವನು, ಬೈದವಿ ಹಬಿ ಅಂತ ನಾಮಕರಣ ಮಾಡಿದ್ದಕ್ಕೆ thanks ಎಂದು ಹಲ್ಲು ಬಿಡಲು ಬಹಳ ಚಾಲಾಕಿತನದಿಂದ ಅವನ ಕೈ ಹಿಡಿತ ಬಿಡಿಸಿಕೊಳ್ಳುವವಳು, ಗಂಡನಾಗಿ ನೀನ್ ಹಕ್ಕು ಚಲಾಯಿಸಿ ನನ್ನ ಸೋಲಿಸ್ತೀಯೋ ಇಲ್ಲ ಹೆಂಡತಿಯಾಗಿ ನಾನಿನ್ನ ಸೋಲಿಸ್ತೀನೋ ನೋಡೇ ಬಿಡೋಣ ಹಬಿ ಎಂದು ನಗುತ್ತಾ, ಫುಲ್ ಸುಸ್ತು, ಈಗ ಹೋಗಿ ತಗೊಳ್ಳಿ ರೆಸ್ಟು, ಕಾದಿದೆ ನಾಳೆಯಿಂದ ನಿಮ್ಮ ಪೇಷನ್ಸ್ ಟೆಸ್ಟು ಎಂದು ಅವನಂತೆಯೇ ಕಣ್ಣು ಹೊಡೆದು the terror love begins ಎನ್ನುತ್ತಾ ಮಂಚದ ಮೇಲಿಂದ ದಿಂಬಿಡಿದು ಅವನ ಮುಖಕ್ಕೆ ಎಸೆದವಳು, ಹೋಗಿ ಸೋಫಾ ಮೇಲೆ ದಬ್ಬಾಕೋ ಎಂದಾಗ, ನಾನ್ಯಾಕೆ, ನನ್ ರೂಮ್ ಇದು, ನೀನ್ ಹೋಗಿ ದಬ್ಬಾಕೋ, ಇಲ್ಲ ಬಂದು ಪಕ್ಕದಲ್ಲಿ ಮಲ್ಗು, ನೋ ವರಿ, ನಾನ್ ರೆಡಿ ವೈಫಿ ಎಂದು ಮೈ ಮುರಿಯುತ್ತಾ ಅವಳ ಮುಖಕ್ಕೆ ದಿಂಬು ಬಿಸಾಡಿದ ಬೀಬಿ ಮಂಚದ ಕಡೆ ಹೋಗಲು, ಮಂಚ ಇಲ್ಲ ಅಂದ್ರೆ ಏನ್ ಮಾಡ್ತೀಯ ಅಸುರ ಎಂದುಕೊಂಡ ಚಾರು ಅಲ್ಲೇ ತುಂಬಿದ್ದ ಜಗ್ ನೀರು ಮಂಚದ ಮೇಲೆ ಸುರಿದು ಈಗ ಎಂದಾಗ ದಂಗಾಗಿದ್ದ ಬೀಬಿ, ಹೋಗು ಮಲ್ಗು ತಣ್ಣಗಿರುತ್ತೆ ಎನ್ನುತ್ತಾ ಸೋಫಾ ಕಡೆ ಹೋಗಿ ತಲೆ ಹಾಕಿ ಅವನತ್ತ ನೋಡಿ, ಹಬಿ ನಾಳೆ ಬೆಳಿಗ್ಗೆ ಪಾದ ಪೂಜೆ ಬೇಕಾ, ಗಾರ್ಡನ್ ಅಥವಾ ಔಟ್ ಹೌಸ್, ಎಲ್ಲಿಂದ ತಂದು ಪೂಜೆ ಮುಗಿಸ್ಲಿ ಎಂದು ಕೇಳಲು, ನೋ thanks wifey, ತಮ್ಮ ಪೂಜೆ ಹಾಗೆ ಬಾಕಿ ಇಟ್ಕೊಂಡಿರಿ ಎಂದು ಮೊದಲ ಬಾರಿ ಅವನ ಆಸೆ ಆಶಯಕ್ಕೆ ಕತ್ತರಿ ಹಾಕೊಂಡಿದ್ದ ಬೀಬಿ, ಮೊದಲ ಬಾರಿ ತಾವು ತಮ್ಮ ಮಂಚಕ್ಕೆ ನೀರು ಆಸೆಗೆ ಬೆಂಕಿ ಹಾಕೊಂಡಿದ್ದೀರಾ, ಕಂಗ್ರಾಟ್ಸ್ ಅಭಿ, ಇದೇ ಖುಷಿಲಿ ಲೈಟ್ ಆಫ್ ಮಾಡಿ ಮಲ್ಗಿ ಎಂದು ಕಣ್ಮುಚ್ಚಿದಳು. ರೂಮ್ ಲೈಟ್ ಆಫ್ ಮಾಡ್ತೀನಿ ವೈಫಿ, ನಾಳೆಯಿಂದ ಲವ್ ಹೇಗಿರುತ್ತೋ ನೋಡಿ ತಿರುಗಿ ಇಟ್ಕೊಡ್ತೇನೆ, ನನಗೆ ಸ್ಟ್ರೈನ್ ಆಗಿದೆ ಎಂದು ನನ್ನ ನಿದ್ದೆ ಹಾಳು ಮಾಡಿದ ನಿನ್ನ ನಿದ್ದೆನ ಬಿಡ್ತೀನ ಎನ್ನುತ್ತಾ ಅಲ್ಲೇ ಇದ್ದ ಮತ್ತೊಂದು ದಿಂಬು ತಂದು ಅದೇ ಸೋಫಾ ಮೇಲೆ ಅವಳ ಪಾದದ ಪಕ್ಕಕ್ಕೆ ತಳ್ಳಿ ಕೂರಲು ಎದ್ದಳು ಹುಡುಗಿ. ಇಲ್ಲಿಗೆ ಯಾಕೆ ಅಸುರ ಎಂದಾಗ, ನೀನ್ ನೆಮ್ಮದಿ ಹಾಳು ಮಾಡೋಕೆ ವೈಫಿ, ಹೊರಗಡೆ ಮಳೆ, ಒಳಗಡೆ ನೀನು, ನನಗೆ ಫುಲ್ ಹ್ಯಾಪಿ ಈ ಥರ ನಿನ್ ಜೊತೆ ಮಲ್ಗೋಕೆ ಎಂದು ಅಲ್ಲೂ ಅವನ ನಗು ಬಿಡದೆ ಕೊಂಕು ನುಡಿದಾಗ ಅವನಂತೆಯೇ, ನನಗೂ ಹ್ಯಾಪಿ ಅಭಿ, ನಿನ್ನ ಮೊದಲ ಬಾರಿ ಸೋಫಾ ಮೇಲೆ ಗುಬ್ಬಚ್ಚಿ ಥರ ಮಲ್ಗೋ ಹಾಗೆ ಮಾಡಿದ್ದೀನಿ ಅಲ್ವಾ ಅದಕ್ಕೆ ಎಂದು ನಕ್ಕಳು. ಆದರೆ ಮನಸ್ಸಲ್ಲಿ ಈ ಪೀಡೆ ಜೊತೆ ಸೋಫಾ ಶೇರ್ ಮಾಡ್ಬೇಕಾ ಎನ್ನೋ ಬೇಸರ. ನೆಲದ ಮೇಲೆ ಮಲ್ಗೋಣ ಅಂದ್ರೆ ಈ ಪ್ಲಾನ್ ಉಲ್ಟಾ ಆದಂತಾಗುತ್ತಲ್ವಾ.
ಗ್ರೇಟ್, ನೋಡೋಣ ನಾಳೆಯಿಂದ ಎದೆ ಸ್ಪಿರಿಟ್ ಇರುತ್ತಾ ಅಥವಾ ಇಲ್ವಾ ಎಂದವನು ದಿಂಬನ್ನ ತಮ್ಮಿಬ್ಬರ ಮಧ್ಯೆ ಇಟ್ಟು, ನಿನ್ನ ನಿದ್ದೆ ಹೋಗುತ್ತೆ, ನಾಳೆಯಿಂದ ನೆಮ್ಮದಿ, ಹಾಗೆಯೇ ನನ್ನ ಜೊತೆ ನಿನ್ನ ಕತೆ. Too bad, bad night hubby ಎಂದಾಗ ಸ್ವೀಟ್ ನೈಟ್ ವೈಫಿ ಎಂದು ನೆಮ್ಮದಿಯಾಗಿ ಮಲಗೋ ಪೋಸ್ ಕೊಡುತ್ತಾ ಕಷ್ಟವಾದರೂ ತೆಪ್ಪಗೆ ಮಲಗಿದ. ಅವಳ ಮುಂದೆ ಪ್ರೆಸ್ಟೀಜ್ ಪ್ರಶ್ನೆ ಅಲ್ವಾ? ಒದ್ದಾಟ ಗುದ್ದಾಟ ಆಡ್ತಾ ಇಬ್ರು ಸೋಫಾ ಮೇಲೆ ಜೊತೆ ಜೊತೆಯಾಗಿ ದಿಂಬಿನ ಜೊತೆ ಮಲಗಿದ್ರು. ಮಂಚ ಬಿಟ್ಟು ಸೋಫಾ ಸೇರೋ ಭಾಗ್ಯ ಇಬ್ಬರದು. ರಾತ್ರಿ ಮಲಗಿದ್ದ ಸಂತುಗೆ ನಿದ್ದೆ ಹತ್ತುತ್ತಿಲ್ಲ. ಇಂದು ಅವಳ ಮೊದಲ ರಾತ್ರಿ ಆ ಬೀಬಿ ಜೊತೆ ಎನ್ನುವ ಅಂಶ ಅವನ ನಿದ್ದೆ ಕೆಡಿಸಿತ್ತು. ಛೇ, ಈ ಚಾರುಣ್ಯ ಅದ್ಯಾಕೆ ಮದ್ವೆ ಬೇಡ ಅಂದ್ಲು ಅಂತ ಹೇಗೆ ತಿಳ್ಕೊಳ್ಳೋದು? ಎಲ್ಲ ಸರಿಯಾಗಿ ನಡೆದಿದ್ರೆ ಇವತ್ತು ನನ್ನ ಅವಳ ಫಸ್ಟ್ ನೈಟ್ ಆಗ್ತಿತ್ತು. ಅವಳನ್ನ ಬಿಟ್ಟು ಊರಿಗೆ ಯಾಕೆ ಹೋದೆ ನಾನು? ಊರ್ಗ್ ಹೋಗಿದ್ದೆ ತಪ್ಪಾಯ್ತಾ? ನಿಜವಾಗ್ಲೂ ಚಾರು ಲಕ್ಕಿನ ಲವ್ ಮಾಡ್ತಿದ್ದಾಳಾ ಅಥವಾ ಬಲವಂತಕ್ಕೆ ಮದ್ವೆ ಆಗಿದ್ದಾಳಾ ಎಂದು ಏನೇನೋ ಪ್ರಶ್ನೆ ಮಾಡಿಕೊಳ್ಳುತ್ತಾ ನೀರು ಕುಡಿಯಲು ಟೇಬಲ್ ನೋಡಿದ. ಜಗ್ನಲ್ಲಿ ನೀರು ಖಾಲಿ ಆಗಿದ್ದಿದ್ದು ನೋಡಿ ಜಗ್ ಹಿಡಿದು ಅಡುಗೆ ಮನೆ ಕಡೆ ಹೊರಟನು. ನೀರು ತರಲು ಅಡುಗೆ ಮನೆಗೆ ಬರುತ್ತಿದ್ದವನ ಕಣ್ಣಿಗೆ ಮನೆ ಬಾಗಿಲು ತೆರೆದಿದ್ದು ನೋಡಿ ಗಾಬರಿಯಾಗಿ ಯಾರ್ ತೆರೆದ್ರು ಎಂದು ನೋಡಲು ಬಂದಾಗ ದಿಯಾ ಮೊಬೈಲ್ ಹಿಡಿದು ಯಾರಿಗೋ ಕಾಲ್ ಮಾಡಿ ಅವರು ಕಾಲ್ ಪಿಕ್ ಮಾಡದ ಕಾರಣ ಪೇಚಾಡುತ್ತಿದ್ದದ್ದು ಕಂಡಿತು. ಇವಳು ಯಾರಿಗೆ ಕಾಲ್ ಮಾಡ್ತಿದ್ದಾಳೆ? ಚಾರುಗ? ಇಷ್ಟೊತ್ತಲ್ಲಿ ಚಾರುಣ್ಯ ಕಾಲ್ ಖಂಡಿತ ಇರಲ್ಲ, ಬೇರೆ ಯಾರು ಎಂದು ಅಲ್ಲೇ ನಿಂತಿರಲು, ಆಕಾಶ್ ಪ್ಲೀಸ್ ಕಾಲ್ ಪಿಕ್ ಮಾಡು, ಪ್ಲೀಸ್ ಆಕಾಶ್, ನಿನ್ನ ಹತ್ರ ಮಾತಾಡಬೇಕು ಎಂದು ಮೆಸೇಜ್ ಕಳುಹಿಸಿದಳು. ಆನ್ಲೈನ್ನಲ್ಲಿ ಬಿದ್ದಿದ್ದವನಿಗೆ ಅವಳ ಮೆಸೇಜ್ ನೋಡಿ ಸಿಟ್ಟೇರಲು ಕಾಲ್ ಮಾಡಿದ್ದ ಆಕಾಶ್. ಅವನ ಕರೆ ನೋಡಿದ ಕೂಡಲೇ ಬಲು ಖುಷಿಯಿಂದ ಫೋನ್ ಎತ್ತುವ ದಿಯಾ, ಆಕಾಶ್ thanks, ತುಂಬಾ thanks ನನ್ನ ಕಾಲ್ ರಿಸೀವ್ ಮಾಡಿದ್ದಕ್ಕೆ ಎಂದಾಗ ಅಲ್ಲೇ ಮರೆಯಲಿದ್ದ ಸಂತುಗೆ ಆಕಾಶ್ ಯಾರು ಎನ್ನುವ ಸಣ್ಣ ಅನುಮಾನ ಮೂಡಿತ್ತು. ಏನ್ ಕಾಲ್ ಮಾಡಿದ್ದು? ನನ್ ಮನೆ ಬಿಟ್ಟು ಹೋದ್ರು ನನ್ ಬಿಟ್ಟು ಯಾಕೆ ಹೋಗ್ತಿಲ್ಲ ಎಂದು ರೇಗಿದ. ಆಕಾಶ್, ನಿನ್ನೆನೆ ನಿನ್ನ ಹತ್ರ ಮಾತಾಡ್ಬೇಕು ಅನ್ಕೊಂಡೆ, ಆದ್ರೆ ಚಾರು ಸ್ಥಿತಿ ನೋಡಿ ಏನೂ ಮಾಡ್ಲಿಕ್ಕಾಗ್ಲಿಲ್ಲ. ಅವಳು ಇವತ್ತು ಲಕ್ಕಿನ ಮದ್ವೆ ಆಗಿದ್ದಾಳೆ ಅಂದ್ರೆ ಅದಕ್ಕೆ ಕಾರಣ ನಾವಿಬ್ರೆ ಅನ್ನೋದು ಗೊತ್ತೋ ಗೊತ್ತಿಲ್ವೋ, ಆದ್ರೆ ನಿಜ ನಾವಿಬ್ರೆ. ಮನೆ ಬಿಟ್ಟೋದ್ರು ನಿನ್ ಮನ ಸೇರೋ ಬಯಕೆ ಬಿಡೋಕ್ ಆಗ್ತಿಲ್ಲ ನಂಗೆ ಎಂದಾಗ್ಲೇ ಸಂತುಗೆ ಆ ಆಕಾಶ್ ಬೇರೆ ಯಾರೋ ಅಲ್ಲ, ಆಕಾಶ್ ವರ್ಮಾನೇ ಎಂದು ತಿಳಿದು ಬಿಡ್ತು. ನಿನ್ ಮೇಲಿದ್ದ ನಂಬಿಕೆ ಅಲ್ಲ ತಾನೇ ಆ ರಿಸಾರ್ಟ್ ಬಂದಿದ್ದು. ನೀನ್ ನನ್ ದುರುಪಯೋಗ ಪಡಿಸ್ಕೊಂಡಿರ್ಬೋದು, ಆದ್ರೆ ನನ್ನ ಪ್ರೀತಿ ಮಾತ್ರ ನಿಷ್ಕಲ್ಮಶವಾದದ್ದು. ನೀನ್ ನನ್ ಜೊತೆ ಆ ರೀತಿ ನಡ್ಕೊಂಡಿದ್ರು ನನ್ ಮನ್ಸು ಇನ್ನೂ ನೀನೇ ಬೇಕು ಅಂತಿದೆ. ನಾವಿಬ್ರು ಎಷ್ಟ್ ಬೇಗ ಮದ್ವೆ ಮಾಡ್ಕೋತೀವೋ ಅಷ್ಟು ಬೇಗ ಲಕ್ಕಿ ಚಾರುಗೆ ಬಿಡುವು ಕೊಡ್ತಾನೆ ಎಂದು ನುಡಿದಾಗ ಸಂಪೂರ್ಣವಾಗಿ ಅಲ್ಲದಿದ್ರೂ ತೊಂಬತ್ತರಷ್ಟು ಮಾಹಿತಿ ಪಡೆದುಕೊಂಡ್ಬಿಟ್ಟಿದ್ದ ಸಂತು. ಅದಕ್ಕೆ ಪ್ಲೀಸ್ ಅಪ್ಪನಿಗೆ ನೀನ್ ಹಿಡಿಸೋ ಹಾಗೆ ನಡ್ಕೋ, ಇಲ್ಲಿ ತನಕ ಆಗಿದ್ದಾಗೋಯ್ತು, ಇನ್ ಮುಂದೆ ಆದ್ರೂ ಬದಲಾಗು ಆಕಾಶ್, ಇನ್ ಮುಂದೆ ನಾವಿಬ್ರು ಹೊಸ ಲೈಫ್ ಶುರು ಮಾಡೋಣ, ಹಳೇದನ್ನ ಮರ್ತ್ಬಿಡ್ತೀನಿ, ನೀನು ಮರ್ತ್ಬಿಡು, ಇಬ್ರು ಎಕ್ಸಾಮ್ಸ್ ಮುಗಿಸ್ಕೊಂಡು ಮದ್ವೆ ಆಗಿ ನಮ್ದೇ ಹೊಸ ಪ್ರಪಂಚ ಕಟ್ಕೊಳ್ಳೋಣ ಎಂದು ಮನದಾಸೆಯನ್ನು ಹೇಳುತ್ತಿದ್ದವಳ ಮಾತು ಕೇಳಿಸಿಕೊಳ್ಳದ ಆಕಾಶ್, ಮುಗಿತಾ? ಈಗ ನಂಗೆ ಮಾತಾಡೋಕ್ಕೆ ಅವಕಾಶ ಕೊಡ್ತೀಯಾ? ನನಗೆ ಮದುವೆ ಅದು ಇದು ಅಂತ ಯಾವ ಇಂಟ್ರೆಸ್ಟ್ ಇಲ್ಲ. ನನಗೆ ನನ್ನ ಲೈಫ್ ಪೂರ್ತಿ ಜಾಲಿ ಮಾಡಬೇಕು, ಹ್ಯಾಪಿಯಾಗಿರ್ಬೇಕು ಅನ್ನೋ ಆಸೆ ಅಷ್ಟೇ ಇರೋದು. ಏನೋ ಶೂಟಿಂಗ್ ಆಸೆಗೆ ನಿನ್ನಿಂದ ಬಿದ್ದೆ, ನಿನ್ನ ಬಳಸ್ಕೊಂಡೆ, ಅದನ್ನೆಲ್ಲ ಮರಿತೀನಿ ಅಂದೆ ಅಲ್ವಾ? ಪ್ಲೀಸ್ ಮರ್ತ್ಬಿಡು, ನನ್ನ ನನ್ನ ಪಾಡಿಗೆ ಬಿಟ್ಬಿಡು. ಸುಮ್ಮನೆ ಕಾಲ್ ಕೈ ಅಂತ ತಲೆ ತಿನ್ಬೇಡ. ಎಕ್ಸಾಮ್ ಅಷ್ಟರಲ್ಲಿ ನಿಂದ ಮುಕ್ತಿ ಪಡೆಯೋದು ಹೇಗೆ ಯೋಚಿಸ್ತಿದ್ದೀನಿ. ಆ ಲಕ್ಕಿ ಬೇರೆ ನನ್ನ ಕರ್ಮಕ್ಕೆ, ಎಲ್ಲದಕ್ಕೂ ಎಂಡ್ ಕೊಡ್ತೀನಿ ಎಂದು ಫೋನ್ ಕಟ್ ಮಾಡಿದ. ಹಲೋ ಹಲೋ ಎಂದು ಕರೆ ಕಟ್ ಮಾಡಿದ್ದವನ ಪರಿಗೆ ಬೇಸರ ಪಟ್ಟರು. ರಾಯ್ರೆ, ಇವನಿಗೆ ನೀವೇ ಒಳ್ಳೆ ಬುದ್ಧಿ ಕೊಡ್ಬೇಕು, ಚಾರುಗೂ ಒಳ್ಳೇದಾಗ್ಲಿ, ಆ ಲಕ್ಕಿ ಏನೂ ತೊಂದರೆ ಕೊಡ್ದಿದ್ರೆ ಸಾಕು ಎಂದುಕೊಂಡು ಒಳಗಡೆ ಹೋದಳು. ಅವಳೋದ ಮೇಲೆ ನಿಂತಲ್ಲೇ ನಿಂತಿದ್ದ ಸಂತು, ಓ ಅಕ್ಕನ್ ಕೊಳ್ಳಿಗೆ ತಾಳಿ ಬೀಳೋಕೆ ಇವಳೇನ ಕಾರಣ? ಅಂದ್ರೆ ಇವಳೇನೋ ಮಾಡಬಾರ್ದು ಮಾಡಿ ಅದನ್ನ ಮುಚ್ಚಾಕೋಕೆ ಲಕ್ಕಿ ಚಾರು ಬಳಿ ಡೀಲ್ ಮಾಡ್ಕೊಂಡಿದ್ದಾನೆ. ಆ ಡೀಲ್ ಇವ್ರ ಮದ್ವೆಗೆ ಎಂಡ್ ಅಂತ ಅನ್ಸುತ್ತೆ. ಆದ್ರೆ ಲಕ್ಕಿ ಮುಚ್ಚಿಟ್ಟಿರೋ ವಿಚಾರ ಏನು? ಅದನ್ನ ತಿಳ್ಕೊಂಡ್ರೆ ನನ್ನ ಕೆಲಸ ಸುಲಭ ಅನ್ಸುತ್ತೆ ಎಂದುಕೊಂಡವ. ಮತ್ತೆ ಚಾರುಗೂ ಈ ಮದ್ವೆ ಇಷ್ಟ ಇರಲ್ಲ, ಒಮ್ಮೆ ಅವಳನ್ನ ಭೇಟಿ ಮಾಡ್ತೀನಿ ಎಂದು ತೀರ್ಮಾನಿಸಿ ಮಲಗಲು ಹೋದನು. ಹಿಂದಿನಿಂದ ಹುಟ್ಟುವ ಸೂರ್ಯ ಯಾರ ದಾರಿಗೆ ಬೆಳಕಾಗುತ್ತಾನೋ ಏನೋ. ಸೋಫಾ ಮೇಲೆ ಸುಖನಿದ್ರೆಯಲ್ಲಿದ್ದ ಬೀಬಿ ಕಿವಿ ಬಳಿ ಗುಡ್ ಮಾರ್ನಿಂಗ್ ಹಬಿ ಎಂದು ಚಾರು ಧ್ವನಿ ಕೇಳಲು, ವೈಫಿ ರಾತ್ರಿ ನಿದ್ದೆ ಅಲ್ಲ, ಈಗ ಡಿಸ್ಟರ್ಬ್ ಮಾಡ್ಬೇಡ ಎಂದು ಮುದುಡಿ ಮಲಗಿದ. ನಿನ್ ನಿದ್ದೆ ಮತ್ತೆ ನೆಮ್ಮದಿ ಎರಡನ್ನ ನಾನು ಕೆಡಿಸ್ತೀನಿ ಅಂತ ಹೇಳಿದೀನಿ ಅಲ್ವಾ ಹಬಿ ಎಂದವಳ ಜೇನಿನಂತ ಧ್ವನಿಗೆ ಬೈಯೋ ಮನ್ಸಿಲ್ಲ. ಆದ್ರೆ ನಿದ್ದೆ ಕೆಡಿಸಿಕೊಂಡು ಏಳುವ ಮನಸ್ಥಿತಿಯೂ ಇಲ್ಲದವ don't disturb me wifey ಎಂದು ನಿದ್ದೆ ಮಾಡ್ಬೇಕು ಎಂದು ಇನ್ನೂ ಮಲಗಿರಲು ಅವನ ಕೆನ್ನೆ ಮೇಲೆ ಸಿಹಿ ಮುದ್ರೆ ಒತ್ತುತ್ತಾ ನಿದ್ರೆ ಕೆಡಿಸಿದ್ದಳು ಚಾರು. ಇದು ಚಾರುನಾ ಅಂತ ಡೌಟ್ ಬಂದ್ರೆ ನೆಕ್ಸ್ಟ್ ಎಪಿವರೆಗೂ ಕಾಯಿರಿ. ಸಿಗುವ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.